ಎಷ್ಟು? 100 ರೂಪಾಯಿ.
ಪಾರ್ಟ್ನರ್ ಸಿನಿಮಾ.
ಎಷ್ಟಣ್ಣ? ಮೇಲೆ ಅಣ್ಣ, ಕೆಳಗೆ? ಮೇಲೆ.
ಎಲ್ಲಿಗಣ? 100 ರೂಪಾಯಿ ಆಯ್ತಾ? 100 ರೂಪಾಯಿ ಆಯ್ತಾ?
ಕೇಳು ಅಣ್ಣ, 120 ಮಾಡ್ಕೊ ಅಣ್ಣ, ಮೇಲೆ ಮೇಲೆ ಬಂದು.
ಫೋನ್ ಪೇ ಐತಲ್ಲ ಅಲ್ಲೇ.
ಅಯ್ಯೋ, ಅರ್ಧ ಬಿಟ್ಟು.
ನಮಸ್ತೆ ಅವರೇ.
ಎರಡು.
ಎಲ್ಲಿ ಟಿಕೆಟ್?
ಅಲ್ಲ ಅಣ್ಣ.
ಹಾಯ್ ಬ್ರದರ್, ಚೆನ್ನಾಗಿದ್ದೀರಾ? ಚೆನ್ನಾಗಿದೆಯಾ? ಚೆನ್ನಾಗಿದೆಯಾ?
ಫೋನ್ಪೇ ಮಾಡಿ. ಎಷ್ಟಣ್ಣ?
ಬಾಲ್ಕನಿ ತಗೊಂಡ್ರೆ ಅದು
ಎಷ್ಟು?
ಅಮ್ಮ ಚೆನ್ನಾಗಿದೆಯಮ್ಮ?
ಓಯ್ ಪಾರ್ಟ್ನರ್.
ಸರ್, ಬಾಲ್ಕನಿ.
ಬಾಲ್ಕನಿಗೆ ತಗೊಂಡ್ರಾ?
ಅಲ್ಲೇ ಹೋಗೋಣ.
ನಡಿ, ಎಲ್ಲದೇ ತಗೊಂಡ್ರಿ ಒಂದೇ.
ಎರಡು ಕೊಡಿ.
ಯಾವ್ದು ಬಾಲ್ಕನಿ? ಬಾಲ್ಕನಿಗೆ ಹೋಗಲ್ಲ, ಇದಕ್ಕೆ ಹೋಗ್ತಾರೆ.
ಯಾವುದು?
ಮಾಮೂಲಿ.
ಹೋಗ.
ಬಾಲ್ಕನಿ
ಅಣ್ಣ, ಬಾಲ್ಕನಿ ಕೊಡಲ್ಲ ಅಣ್ಣ, ತಗೊಂಡ್ರೆ.
ಎಷ್ಟು?
ಬಾಲ್ಕನಿ ಕೊಡೋಣ, 20 ರೂಪಾಯಿ ಮಾಡ್ತೀನಿ ಬಂದು.
ರಿಟರ್ನ್ ತಗೊಳಲ್ಲ ಕಣ ಒಂದ್ಸರಿ ಅಂದ್ರೆ.
ಏ, ತಗೊಂತಾರೆ.
ತಗೊಂತಾರಪ್ಪ.
ಸರ್ ನೋಡಿ, ಆಗಿದೆ ಆಯ್ತಾ?
ಬಾಲ್ಕನಿ ತೊಗೊಂಡ್ಬಿಟ್ರೆ ಎಲ್ಲರೂ. ಅಣ್ಣ, ಮೇಲೆ
ಮೂರು ಕೊಡೋಣ ಬಾಲ್ಕನಿ.
20 ರೂಪಾಯಿ ಫೋನ್ಪೇ ಮಾಡ್ತಾನ.
ಫೋನ್ ಮಾಡಿ.
ಹೋಗಿದ್ದಾರೆ.
ಇಲ್ಲಿ ಯಾರು
ಯಾರು ಬಂದಿಲ್ಲ, ಅಲ್ಲಿ ಹೋಗಿದ್ದಾರೆ.
ಅಲ್ಲ, 10 o'clock.
ಇಲ್ಲಿ ಬರಕ್ಕೆ.
ಇಲ್ಲಿಗೆ ಬನ್ನಿ ಅಂತಲ್ಲ. ಶಾರದಾ
ಹೌದು.
ಹಲೋ, ಎಲ್ಲಿದ್ರು? ನಾನು ರೀಚ್ ಆದೆ. ನೀನು ಅಲ್ಲ, ಗೊತ್ತಾಯ್ತು.
ಬಂದೆ ಯಾರು ಇಲ್ಲ.
ಹೇಳಿ ಸರ್ ಫಿಲಮ್.
ನಮಸ್ತೆ. ಜಸ್ಟ್ ಇವಾಗ ಪಾರ್ಟ್ನರ್ ಅನ್ನೋ ಸಿನಿಮಾ ನೋಡಿದೆ. ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟು ಮತ್ತು ಇಬ್ಬರು ಸ್ನೇಹಿತರ ನಡುವೆ ತಂಗಿನ ಮದುವೆ ಲವ್ ಮಾಡ್ತಾ ಇರೋದಕ್ಕೋಸ್ಕರ ಇದು ಮಾಡ್ದ ಅನ್ನೋದು ಒಂದು ಕಾನ್ಸೆಪ್ಟು, ಚಿಕ್ಕ ತುಣುಕು. ಸಿನಿಮಾ ಚೆನ್ನಾಗಿದೆ ನೋಡಿ, ಮತ್ತು ಎಲ್ಲರೂ ನೋಡ್ಬೋದು.
ಯಾವ ಥರ ಫ್ರೆಂಡ್ಶಿಪ್ ಆಗಲಿ, ಫ್ಯಾಮ್ಲಿ ಆಗಲಿ, ಯಾವ ಥರ ಮೇಂಟೈನ್ ಮಾಡಬೇಕು, ಯಾವ ಥರ ನಾವು ಬಿಸ್ನೆಸ್ನ ಯಾವ ಥರ ನೋಡ್ಕೊಂಡು ಹೋಗ್ಬೇಕು, ಅದ್ಭುತವಾಗಿ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಈ ಸಿನಿಮಾದಲ್ಲಿ ನಾನು ಆ್ಯಕ್ಟ್ ಮಾಡಿದ್ದೀನಿ ಬಾಲ್ವಾಡಿ ಸರ್ ಜೊತೆ. ತುಂಬ ಅದ್ಭುತವಾಗಿ ಬಂದಿದೆ ಮೂವಿ. ದಯವಿಟ್ಟು ಕನ್ನಡ ಜನತೆಗೆ ಹೇಳೋದು ಒಂದೇ, ದಯವಿಟ್ಟು ಹೊಸ ಕಲಾವಿದರನ್ನು ಬೆಳೆಸಿ, ಹಾರೈಸಿ, ಶುಭ ಕೋರ್ತೀನಿ. ಧನ್ಯವಾದಗಳು.
Thank you.
ಬನ್ನಿ.
ತುಂಬ ಚೆನ್ನಾಗಿದೆ. ಫ್ರೆಂಡ್ಶಿಪ್ ಮೂವಿ ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ. ಲೈಕ್ ಸ್ಟಾರ್ಟಿಂಗಿಂದಲೂ ತುಂಬ ಇಂಟ್ರೆಸ್ಟ್ ಆಗುತ್ತೆ. ನೆಕ್ಸ್ಟ್ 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 ಏನು ಅಂತ ಕುತೂಹಲದಿಂದ ನೋಡ್ತಾರೆ.
ಸಿನಿಮಾ ಓವರಾಲ್ ಕತೆ ನಿಮ್ಗೆ ಹೇಗೆ ಅನ್ನಿಸ್ತು?
ಹೇಗನ್ನಿಸ್ತು ಅಂದರೆ, ಲಾಸ್ಟಲ್ಲಿ ಲೈಕ್ ಸ್ಟಾರ್ಟಿಂಗ್ ಫ್ರೆಂಡ್ಶಿಪ್ ಇರ್ತಾರೆ, ಆಮೇಲೆ ಅವ್ರ ಸಿಸ್ಟರ್ಸ್ ಇರ್ತಾರೆ, ಅದರಿಂದ ಎಲ್ಲ ಸಿಸ್ಟರು ಸಿಗ್ತಾರೆ, ಮತ್ತು ಫೈಟಿಂಗ್ಸು ಎಲ್ಲ ಚೆನ್ನಾಗಿದೆ.
Thank you.
Sir, ಎಲ್ರಿಗೂ ಫ್ಯಾಮಿಲಿ ಬಂದು ನೋಡ್ಬೋದು. ತುಂಬ ಚೆನ್ನಾಗಿದೆ. ಹೊಸಬರು ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ, ಸಪೋರ್ಟ್ ಮಾಡಿ.
Thank you.
ಸ್ಟೋರಿನೂ ಚೆನ್ನಾಗಿದೆ, ಬಟ್ ಗೆಳೆತನ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಸ್ಟೋರಿನೂ ಚೆನ್ನಾಗಿದೆ.
Thank you.
Partner cinema ಚೆನ್ನಾಗಿದೆ. ಎಲ್ಲರೂ ಬಂದು ಥಿಯೇಟರ್ ಫಿಲಮ್ ನೋಡಿ. ಮತ್ತು ಒಂದು ಎಮೋಷನ್ ಆಗಲಿ, ಒಂದು ಫ್ರೆಂಡ್ಶಿಪ್ ಆಗಲಿ, ಎಲ್ಲ ನೀಟಾಗಿ ನೋಡಿ.
ಹೇಳಿ madam, first day first show audience ಜೊತೆ ಕುತ್ಕೊಂಡು ಸಿನಿಮಾ ನೋಡಿದ್ರೆ ಹೇಗೆ ಅನಿಸ್ತು?
ಖುಷಿ ಆಯಿತು. ಚೆನ್ನಾಗಿ ಮೂಡಿ ಬಂದಿದೆ ಚಿತ್ರ. ಹಾಗೆ ಸಾಂಗ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಹೊಸಬ್ರು ಟೀಮು ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ, ತುಂಬ ಮನಸ್ಸಿಂದ ಇಷ್ಟಪಟ್ಟು ಕೆಲಸ ಮಾಡಿದ್ದಾರೆ. ಸೊ ಎಲ್ಲರೂ ಬಂದು ಮೂವಿ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ಚೆನ್ನಾಗಿದೆ ಪಿಕ್ಚರು. ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡ್ಬೋದು. ಹೊಸಬ್ರು ಮಾಡಿರೋದು, ಹೊಸದಾಗಿ ಏನೋ ಒಂದು ಟ್ರೈ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೀವೆಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ, ಅವ್ರನ್ನ ಹರಸಿ.
Thank you.
ಹೇಳಿ ಸರ್ ಫಿಲಮ್.
ನಮಸ್ಕಾರ. ಪಾರ್ಟ್ನರ್ ಇಬ್ಬರು ಸ್ನೇಹಿತರ ಕತೆ ಚೆನ್ನಾಗಿ ಹೇಳಿದ್ದಾರೆ. ಸ್ವಲ್ಪ ನಿರೂಪಣೆ ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡ್ಬೋದಿತ್ತು ಅಂತ ಅನ್ನಿಸ್ತು. ಕತೆ ಚೆನ್ನಾಗಿದೆ, ಸ್ನೇಹಿತರ ಕತೆ. ಅದನ್ನು ಒಂದು ನಿರೂಪಣೆ ಅಂತ ಏನು ಹೇಳ್ತಾರೆ, ಸಿನಿಮಾ ಒಂದು ಚಿತ್ರಕತೆ, ಅದನ್ನು ಹೇಳೋ ರೀತಿ, ಅದನ್ನು ಜೋಡಿಸೋ ರೀತಿ, ಅದೆಲ್ಲ ಸ್ವಲ್ಪ ಇನ್ನೂ ಸ್ವಲ್ಪ ಬಿಗಿಯಾಗಿದ್ದಿದ್ರೆ ಚಿತ್ರ ಇನ್ನೂ ಚೆನ್ನಾಗಿರ್ತಿತ್ತು. ಅದರಲ್ಲಿ 4 ಹಾಡಲ್ಲಿ 2 ಹಾಡು ಭಾಳ ಚೆನ್ನಾಗಿದೆ.
Okay.
ಒಂದು ಬೀಚಲ್ಲಿ ಇರ್ಬೋದು, ಆಮೇಲೆ ಇನ್ನೊಂದು ಗೆಳೆತನದ ಬಗ್ಗೆ ಒಂದು ಸಾಂಗ್ ಇರ್ಬೋದು, ಅದು ಭಾಳ ಚೆನ್ನಾಗಿದೆ, ಭಾಳ ಅರ್ಥಪೂರ್ಣವಾಗಿದೆ. ಸೊ ಅದು ಬಿಟ್ಟರೆ ಓವರಾಲ್ ಆಗಿ ಸಿನಿಮಾ ಚೆನ್ನಾಗಿದೆ, ನೋಡ್ಬೋದು, ಎಲ್ಲರೂ ನೋಡ್ಬೋದು.
Thank you.
ಫ್ರೆಂಡ್ಶಿಪ್ ಬಗ್ಗೆ ಚೆನ್ನಾಗಿ ಹೇಳಿದ್ದಾರೆ, ಸ್ಟೋರಿ ಚೆನ್ನಾಗಿದೆ, ಪರವಾಗಿಲ್ಲ, ನೋಡ್ಬೋದು ಎಲ್ಲರೂ, ಫ್ಯಾಮಿಲಿ ಎಲ್ಲ ಬಂದು ನೋಡ್ಬೋದು.
ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಸುನಿಲ್ ಕುಮಾರ್ ಅಂತ, DSK ಸಿನಿಮಾಸಿಂದ. ಇವತ್ತು ನಮ್ಮ ಸಂಸ್ಥೆಯಿಂದ ಬಿಡುಗಡೆಗೊಂಡಂಥ ಪಾರ್ಟ್ನರ್ ಅಂತ ಮೂವಿ ಈಗ ಆಲ್ಮೋಸ್ಟ್ ಒಂದು 40ಕ್ಕಿಂತ ಹೆಚ್ಚಿಗೆ ಥಿಯೇಟ್ರಲ್ಲಿ ರಿಲೀಸ್ ಆಗಿದೆ. ಟೋಟಲ್ ನಮಗೆ ಒಂದು 80 ಥಿಯೇಟ್ರ್ವರೆಗೂ ರೀಚ್ ಆಗುತ್ತೆ. ಇನ್ನೂ ಕನ್ಫರ್ಮೇಷನ್ಸ್ ಇದ್ದಾವೆ, ಸೊ ಅದನ್ನು ಆ್ಯಡ್ ಮಾಡ್ತಾ ಇದ್ದೀವಿ. ನಾವು ರಿಲೀಸ್ಗಿಂತ ಮುಂಚೆ ಈ ಸಿನಿಮಾನ ನೋಡಿದ್ದೆ, ನಮ್ಮ ಆಫೀಸಲ್ಲಿ ಸ್ಕ್ರೀನಿಂಗ್ ಮಾಡಿದ್ವಿ, ಫಸ್ಟ್ ಲೆವೆಲ್ ಸ್ಕ್ರೀನಿಂಗು. ಬಟ್ ಇವತ್ತು ಆನ್ ಸ್ಕ್ರೀನ್ ಅದನ್ನು ನೋಡಿದಾಗ ತುಂಬ ಖುಷಿ ಆಗುತ್ತೆ. ಯಾಕಂದರೆ ಅಲ್ಲಿ ಆಫೀಸಲ್ಲಿ ನೋಡೋಕ್ಕೂ ಮತ್ತು ಥಿಯೇಟ್ರಲ್ಲಿ ನೋಡೋಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಹಾಗೆ ಎಲ್ಲರಿಗೂ ಏನು ರಿಕ್ವೆಸ್ಟ್ ಅಂದರೆ, ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಿ ಅದನ್ನು ಫೀಲ್ ಮಾಡಿ. ಪಾರ್ಟ್ನರ್ ಒಳ್ಳೆ ಸಬ್ಜೆಕ್ಟ್ ಇಟ್ಕೊಂಡು ಒಂದು ಸಿನಿಮಾನ ಮಾಡಿದ್ದಾರೆ. ಎಂಟೈರ್ ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥ ಒಂದು ಸಬ್ಜೆಕ್ಟು. ಫ್ರೆಂಡ್ಶಿಪ್ ಬಗ್ಗೆ ಇದೆ, ಅಣ್ಣ ತಂಗಿ ಬಗ್ಗೆ, ಫ್ಯಾಮಿಲಿ ಬಗ್ಗೆ ಇದೆ. ಒಂದು ಒಳ್ಳೆ ಮೆಸೇಜು ಮತ್ತು ಅದ್ಭುತವಾದ ಸಾಂಗ್ಗಳಿದ್ದಾವೆ. ಫೈಟ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮ್ಗೆ ತುಂಬ ಖುಷಿ ಆಗ್ತಾ ಇದೆ. ಅಕ್ರಾಸ್ ಕರ್ನಾಟಕ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಹಾಗಾಗಿ ನಿಮ್ಮೆಲ್ಲರೂ ಸಪೋರ್ಟು ಮತ್ತು ಮಾಧ್ಯಮ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ. ತುಂಬ ಧನ್ಯವಾದಗಳು.
ನಿಮಿಷ ರೆಡಿನಾ?
ಎಲ್ರಿಗೂ ನಮಸ್ಕಾರ. ಪಾರ್ಟ್ನರ್ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಹೊಸಬ್ರು ಮಾಡಿರೋ ಸಿನಿಮಾ ಇದು. ದಯವಿಟ್ಟು ಎಲ್ಲರೂ ಬಂದು ಅವರಿಗೆ ಹಾರೈಸಿ. ಆಮೇಲೆ ನಿಮ್ಮ ಪ್ರೋತ್ಸಾಹ ತುಂಬ ಮುಖ್ಯ ಆಗುತ್ತೆ. ದಯವಿಟ್ಟು ಬಂದು ಪಾರ್ಟ್ನರ್ ಸಿನಿಮಾ ನೋಡಿ.
ನಾನು ಈ ಸಿನಿಮಾದಲ್ಲಿ ಒಂದು ಚಿಕ್ಕ ಪಾತ್ರ ಮಾಡಿದ್ದೀನಿ, ವಿಲನ್ ಆಗಿ ಮಾಡಿದ್ದೀನಿ. ಸೊ ಎಲ್ಲರ ಹತ್ರ ಕೇಳ್ಕೊಳ್ಳೋದೇನೆಂದರೆ, ನಮ್ಮ ಕನ್ನಡ ಸಿನಿಮಾ ಹೊಸಬರು ಬಂದಿದ್ದಾರೆ, ಹೊಸಬರನ್ನ ಬೆಳೆಸಿ ಉಳಿಸಿ, ನಮ್ಮ ಕನ್ನಡ ಸಿನಿಮಾವನ್ನು ನೋಡಿ ಕನ್ನಡತನ ಉಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. Thank you so much.
ಹೇಳಿ ಸರ್.
ಕ್ವಶನ್ ಕೇಳಬೇಕಲ್ಲ. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸತೀಶ್ ಕೃಷ್ಣ. ನಾನು ಇದೇ ಫಸ್ಟ್ ಟೈಮ್ ಹೀರೋಗೆ ಆ್ಯಕ್ಟ್ ಮಾಡಿರೋದು. ದಯವಿಟ್ಟು ಸಿನಿಮಾ ಚೆನ್ನಾಗಿದೆ ಅಂತ ಎಲ್ಲರೂ ಪಬ್ಲಿಕ್ ಅವರೆಲ್ಲ ಹೇಳಿದ್ರು. ದಯವಿಟ್ಟು ನೀವು ಕೂಡ ಸಿನಿಮಾನ ಥಿಯೇಟ್ರಲ್ಲೇ ನೋಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಪಾರ್ಟ್ನರ್ ಅನ್ನೋ ಸಿನಿಮಾ ಇದು. ಪಾರ್ಟ್ನರ್ ಅಂದರೆ ಫ್ರೆಂಡ್ಶಿಪ್ ಆಗಿರ್ಬೋದು, ಬಿಸ್ನೆಸ್ಸಲ್ಲಿ ಆಗಿರ್ಬೋದು, ಇಲ್ಲ ಪ್ರತಿಯೊಬ್ಬರು ಹಸ್ಬೆಂಡ್ ಆ್ಯಂಡ್ ವೈಫ್ ಆಗಿರ್ಬೋದು, ಈ ಥರ ಒಂದು ಕಂಟೆಂಟ್ ಇಟ್ಕೊಂಡು ಮಾಡಿರೋದು. ನಿಮ್ಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ಎಲ್ಲರೂ ಕೂಡ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ ಅಂತ ಕೇಳ್ಕೊಳ್ತೀನಿ. Thank you, ಧನ್ಯವಾದಗಳು.
ನಮಸ್ಕಾರ. ಮೂವಿ ತುಂಬಾ ಚೆನ್ನಾಗಿದೆ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಎಲ್ಲನೂ ಕರ್ಕೊಬಂದು ನೋಡಿ.
ಫ್ಯಾಮಿಲಿ ಎಲ್ಲ ನೋಡೋಂಥ ಮೂವಿ ಇದು.
ಸೊ ಹೊಸಬ್ರನ್ನ ಬೆಳೆಸಿ ಅಂತ ಕೇಳ್ಕೊತೀನಿ. ಧನ್ಯವಾದಗಳು. Thank you.
ಹೇಳಿ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡ್ರಾಮಾ ಜೂನಿಯರ್ ಸೀಸನ್ 4 ಫೈನಲಿಸ್ಟ್ ಭಾರ್ಗವ್ ಆರ್ಗೋಡ್. ನಾನು ಕೂಡ ಈ ಸಿನಿಮಾದಲ್ಲಿ ಇವಾಗ ಮಾತಾಡಿದ್ರಲ್ಲ, ಅವ್ರ ಚೈಲ್ಡ್ಹುಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ ಹೀರೋ ಆಗಿ. ತುಂಬ ಖುಷಿ ಆಗ್ತಿದೆ. ಹೊಸಬ್ರನ್ನ ಬೆಳೆಸಿ, ಬಡವ್ರ ಮನೆ ಮಕ್ಕಳನ್ನ ಬೆಳೆಸಿ ಅಂತ ಕೇಳ್ಕೊತೀನಿ. ಮತ್ತು ಈ ಸಿನಿಮಾ 100 ದಿನ ಓಡಲಿ ಅಂತ ಹಾರೈಸ್ತೀನಿ. ಧನ್ಯವಾದ.
ಎಲ್ಲರೂ ನೋಡ್ಕೊಂಡು ಮಾತಾಡಿ.
ಫಸ್ಟ್ ಆಫ್ ಆಲ್ ಸತೀಶ್ ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್, ಯಾಕಂದರೆ ಸಿನಿಮಾ ಸಕ್ಕತ್ತಾಗಿ ಬಂದಿದೆ. ಮತ್ತು ನಮ್ಮ ಪಾರ್ಟ್ನರ್ ಏನಿದೆ?
ಪಾರ್ಟ್ನರ್ ಸಿನಿಮಾಗೆ ಕಂಗ್ರ್ಯಾಚುಲೇಷನ್. ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಹೊಸಬರಿಗೆ ನಿಮ್ಮ ಸಪೋರ್ಟ್ ಇದ್ದರೆ ಚೆನ್ನಾಗಾಗತ್ತೆ. All the best partner.
Thank you.
ಈ ದಿನ ಚಿತ್ರ ಬಿಡುಗಡೆ ಆಗಿದೆ ಕರ್ನಾಟಕ ರಾಜ್ಯದ ಪಾರ್ಟ್ನರು. ಎಲ್ಲ ಕಡೆ ರೆಸ್ಪಾನ್ಸ್ ಚೆನ್ನಾಗಿದೆ. ಎಲ್ಲ ಒಂದು ನೋಡೋಂಥ, ಎಲ್ಲರೂ ನೋಡೋಂಥ ಸಿನಿಮಾ. ಎಲ್ಲ ರಿಪೋರ್ಟ್ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಎಲ್ಲರೂ ಪ್ರೇಕ್ಷಕರು ಹೆಚ್ಚಿನ ಸಂಖ್ಯೆಯಲ್ಲಿ ನೋಡಿ, ಚಿತ್ರಮಂದಿರದಲ್ಲಿ ನೋಡಿ, ವೀಕ್ಷಿಸಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ.